ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Giridhar Bhat. ಮದುವೆ, ವಿವಾಹ, ದಾಂಪತ್ಯ ಇದೊಂದು ಯೌವನದ ಕಾಲಘಟ್ಟದ ಒಂದು ಜೀವನದ ಅನುಭೂತಿಯ ಕ್ಷಣ ಎಂಬುದಾಗಿ ಹೇಳ್ತಾರೆ. ನೋಡಿ, ಬದಲಾಗ್ತಾ ಇರ್ತಕ್ಕಂಥ ಸಮಾಜದಲ್ಲಿ ವಿಶೇಷವಾಗಿ ಕಾನೂನಿನ ಕೆಲವೊಂದು ಬಾಧ್ಯತೆಗಳನ್ನು ನೋಡಿಕೊಂಡು 18 ವರ್ಷ 21 ವರ್ಷ ಮದುವೆ ಮಾಡ್ಬೋದು ಎಂಬುದಾಗಿ ತೀರ್ಮಾನ ಮಾಡಿಬಿಟ್ಟಿದೆ. ಅದು ಹಿಂದೂ ಕಾನೂನಿನ ಪ್ರಕಾರ. ಅದೇ ರೀತಿಯಾಗಿ 21 ವರ್ಷ ಆಗಿರುತ್ತೆ, ಸೆಟಲ್ ಆಗಬೇಕು, ತನ್ನ ಕಾಲ ಮೇಲೆ ನಿಂತ್ಕೋಬೇಕು, ಚೆನ್ನಾಗಿ ಓದಬೇಕು. ಸರಿ, 25 ವರ್ಷ, ಇನ್ನೂ ಮುಂದಕ್ಕೆ ಹೋಗ್ತಾರೆ 30 ವರ್ಷ, 32, 35, ಹುಡುಗ ಆಗಿರಲಿ ಹುಡುಗಿ ಆಗಿರಲಿ ಅದು ಬೇರೆ ವಿಷಯ. ಆಮೇಲೆ ಮದುವೆ ಆಗ್ತೀನಿ ಅಂತ ಹೋಗ್ತಾರೆ. ಅಷ್ಟರಲ್ಲಿ ಹುಡುಗಿನೂ ಸಿಗಲ್ಲ ಅಥವಾ ಹುಡುಗನೂ ಬರೋದಿಲ್ಲ. ತಾವು ಅಂದ್ಕೊಂಡಂಥ ಮನಮೆಚ್ಚಿರ್ತಕ್ಕಂಥ ಅಥವಾ ಈ ಗುಣ ಲಕ್ಷಣ ಹೊಂದಿರತಕ್ಕಂಥ ಸಂಗಾತಿ ಬೇಕು ಎಂಬತಕ್ಕಂಥ ಮನಸ್ಥಿತಿಯಲ್ಲೇ ಹೋಗಿರುತ್ತೆ. ಯಾವ್ದು ಬರುತ್ತೆ ಅದು ಒಪ್ಕೊಳ್ಳುವಂಥ ಪರಿಸ್ಥಿತಿ ಬರುತ್ತೆ, ಅಥವಾ ಬರ್ದೇನೋ ಕಾಲಹರಣ ಮಾಡ್ಕೊಂಡು ಹೋಗುವಂಥ ಸ್ಥಿತಿ ಬರುತ್ತೆ. ಆದಷ್ಟು ಈ ಲಗ್ನದ ವಿಷಯವಾಗಿ ಈ ಸುಮ್ಮನೆ ನಾವು ಏನೋ ಸೆಟಲ್ ಆಗಿ ಆಮೇಲೆ ಮದುವೆ ಆಗ್ತೀನಿ ಇವೆಲ್ಲ ಒಂದು ವಿಷಯ ಇದೆಯಲ್ಲ, ಅದು ಬೇರೆ. ಖಂಡಿತ ನೀವು ಸೆಟಲ್ ಆದಮೇಲೆ ಮದುವೆ ಆಗ್ತೀನಿ ಅನ್ನೋದು ಅದು ಒಂದು ಒಳ್ಳೆ ವಿಷಯನೇ ಇರ್ಬೋದು. ಮದುವೆ ಆದಮೇಲೆ ಸೆಟ್ಲ್ ಆಗೋಕ್ಕಾಗಲ್ವ? ಖಂಡಿತ ಆಗುತ್ತೆ. ಮನುಷ್ಯ ತನ್ನ ಪಥದಲ್ಲಿ ಸಾಕ್ತಾನೆ, ಹಾಗೆ ಅವನಿಗೊಂದು ಜವಾಬ್ದಾರಿ ಅನ್ನೋದು ಕೂಡ ಅಲ್ಲಿ ಮೂಡಿರುತ್ತೆ. ಹಾಗಾಗಿ ಅದು ಕೂಡ ಜೀವನ ಅನ್ನೋದನ್ನ ತೆಗೆದುಕೊಂಡು ಹೋಗುತ್ತೆ. ಅತಿಯಾಗಿ ಹೆಚ್ಚಿನದಾಗಿ ತಾವು ವಿಳಂಬ ಮಾಡೋದ್ರಿಂದ ನಾಳೆ ದಿನ ನಿಮಗೆ ಒಂದು ಒಳ್ಳೆಯ ರೀತಿಯಾದಂಥ ದಾಂಪತ್ಯ ಸಿಗೋದಿಲ್ಲ ಎಂಬುದಾಗಿ ನೋಡ್ಬೋದು. ಜೊತೆಗೆ ಧರ್ಮಾರ್ಥ ಕಾಮ ಮೋಕ್ಷ ಎಂಬತಕ್ಕಂಥದ್ದು ಜೀವನದಲ್ಲಿ ಬೇಕಾಗಿರ್ತಕ್ಕಂಥದ್ದು. ಇಲ್ಲಿ ಏನಾಗುತ್ತೆ, ಎಜುಕೇಷನ್ ಅಂತಂದರೆ 25, 27 ವರ್ಷ ಗಂಟ ಎಜುಕೇಷನೇ ಮಾಡ್ಕೊಂಡಿರ್ತಾರೆ. ಒಂದು ಕೆಲಸ ಹುಡ್ಕೊಂಡು ಸೆಟಲ್ ಆಗೋದಿಲ್ಲ. ಕೆಲಸ ಹುಡ್ಕೋದು 27ರ ನಂತರ ಹುಡುಕ್ಲಿಕ್ಕೆ ಹೋಗ್ತಾರೆ. ಇಂಥ ವಾತಾವರಣ ಇದೆ. ಅವ್ರ ಕೆಲಸ ಸಿಗೋದು 33, ಮದುವೆ ಆಗೋದು 40, ಈ ರೀತಿಯಾದಂಥ ವಿಚಾರ. ಅದನ್ನು ಇದನ್ನು ಸರಿಪಡಿಸ್ಕೋಬೇಕಾದಷ್ಟು. ಅದಾಗ್ಯೂ ಕೂಡ ಕೆಲವರು ಮದುವೆಗೆ ಬಹಳ ಬಹಳ ಪ್ರಯತ್ನ ಪಡ್ತಾ ಇರ್ತಾರೆ. ತನಗೆ ಸೂಟ್ ಆಗ್ತಕ್ಕಂಥ ವರ ವಧು ಈ ಅನ್ವೇಷಣೆಯಲ್ಲಿ ತೊಡಗಿರ್ತಾರೆ. ಕೆಲವೊಬ್ಬರು ಮಕ್ಕಳು ಮದುವೆ ಅಂದ ತಕ್ಷಣ ಮುಂದೆನೇ ಬರೋದಿಲ್ಲ. ನನಗೆ ಮದುವೆ ಬೇಡ ಮದುವೆ ಬೇಡ ಅಂತ ತಳ್ಕೊಂಡೇ ಹೋಗ್ತಾರೆ. ಅವರಲ್ಲೇನೋ ಒಂದು ರೀತಿಯಲ್ಲಿ ಖಯಾಲಿಗಳಿರ್ತವೆ ಅಥವಾ ಮಾನಸಿಕತೆ ಅನ್ನೋದಿರುತ್ತೆ, ಅದು ಬೇರೆ ವಿಷಯ. ಇಲ್ಲಿ ಮದುವೆಗೆ ಪ್ರಯತ್ನ ಪಟ್ಟರೂ ಕೂಡ ಮದುವೆ ನಿಶ್ಚಿತವಾಗಿ ಆಗ್ತಾ ಇರೋದಿಲ್ಲ. ನೀವು ನೋಡಿ ಬರ್ತೀರಾ, ಎಲ್ಲೋ ಒಂದು ಕಡೆ ಹುಡುಗಿನೋ ಹುಡುಗನೋ ನೋಡ್ತೀರಾ, ನಿಮಗೆ ಒಪ್ಪಿಗೆ ಆಗಿರುತ್ತೆ, ಆ ಕಡೆಯಿಂದ ಸಹಮತ ಅನ್ನೋದು ಬರೋದಿಲ್ಲ ಒಂದು. ಎರಡನೇದಾಗಿ ನೀವು ಮತ್ತು ಅವರು ಒಪ್ಕೊಂಡ್ಬಿಡ್ತೀರ. ಇನ್ನೇನು ಮದುವೆಗೆಲ್ಲ ನಡೆಸ್ಬೇಕಂದಿದ ತಕ್ಷಣ ಮಧ್ಯದಲ್ಲಿ ಯಾರೋ ಏನೋ ಒಂದು ಹೇಳಿ ಅದನ್ನು ಕಿತ್ತು ಹಾಕುವಂಥ ಒಂದು ಕೆಲಸವನ್ನು ಮಾಡ್ತಾ ಇರ್ತಾರೆ. ಹೀಗೆ ಮದುವೆಯ ವಿಳಂಬತೆ, ಮದುವೆಯಲ್ಲಿ ಪರಿಹಾರ ಇಲ್ಲದೆ ಇರತಕ್ಕಂಥದ್ದು, ಹಾಗೆ ಮದುವೆ ವಿಷಯವಾಗಿ ಸುಮ್ಮನೆ ಹೋಗೋದು ಬರೋದು ಹೋಗೋದು ಬರೋದು 2 ವರ್ಷ 3 ವರ್ಷ ಇದೇ ಕೆಲಸ ಮಾಡ್ಕೊಂಡಿರ್ತಾರೆ. ಭಾನುವಾರ ಬಂತು ಹುಡುಗಿ ಮನೆಗೆ ಹೋಗು ಬಾ, ಅಥವಾ ಭಾನುವಾರ ಬಂತು ಹುಡುಗನ ಕರೆಸು ತೋರಿಸು ಹೋಗು. ಈ ವಾತಾವರಣ ಇದೆಲ್ಲ ಇದನ್ನು ಮೊದಲು ಸರಿಪಡಿಸ್ಬೇಕು. ನಿಮ್ಮ ಇಷ್ಟದ ಪ್ರಕಾರ, ನಿಮ್ಮ ಒಂದು ಅನುಗುಣಕ್ಕೆ ತಕ್ಕ ಹಾಗೆ, ನಿಮ್ಮ ಒಂದು ನೆಲೆ, ಸ್ಥಾನ, ಶಿಕ್ಷಣ ವ್ಯವಸ್ಥೆಗೆ ತಕ್ಕ ಹಾಗೆ ವಧು ಅಥವಾ ವರ ಅನ್ವೇಷಣೆಗೆ ಸೂಕ್ತವಾಗಿ ಒದಗಿ ಬರಬೇಕು. ಹಾಗಾಗಿ ಈ ನಿಯಮವನ್ನು ತಾವು ಮಾಡಿ ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿ ಸಂಗಾತಿಯಾಗಿ ಮದುವೆಯ ಒಂದು ಕಾರ್ಯಕ್ರಮಗಳು ವಿಜೃಂಭಣೆಯಾಗಿ ಜರುಗುತ್ತೆ. ಅತ್ಯಂತ ವೇಗವಾಗಿ ಶುಭ ಕಾರ್ಯ ಅನ್ನೋದು ಗೋಚರ ಆಗುತ್ತೆ. ನೀವು ಕೂಡ ಮದುವೆಯಾಗಿ ನಿಮ್ಮ ಜೀವನನ ಸರಿಪಡಿಸ್ಕೊಳ್ಬೋದು, ಸೆಟಲ್ ಆಗ್ಬೋದು. ಮುಂದೆ ಮದುವೆ ಎಂಬತಕ್ಕಂಥದ್ದು ಸಂತಾನದ ವಿಷಯವಾಗಿ ನಡೆಯುತ್ತೆ. ಪ್ರತಿಯೊಂದು ಪ್ರಾಣಿ ಪಕ್ಷಿ ತನ್ನ ಸಂತಾನ, ತನ್ನ ಮುಂದಿನ ಒಂದು ಪೀಳಿಗೆಯನ್ನು ಮುಂದುವರಿಸಲಿಕ್ಕೆ ಬೇಕಾಗಿರ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿಕೊಳ್ಳುತ್ತೆ. ಅದೇ ರೀತಿಯಾಗಿ ಮನುಷ್ಯ ಈ ಮದುವೆ ಎಂಬತಕ್ಕಂತಹ ಬಂಧನದಿಂದ ತನ್ನ ಮುಂದಿನ ಪೀಳಿಗೆ, ತನ್ನದೇ ಆದಂತಹ ಜವಾಬ್ದಾರಿ, ತನ್ನದೇ ಆದಂತಹ ಕ್ರಿಯಾತ್ಮಕವಾದಂಥ ವಿಚಾರಗಳನ್ನು ತೆಗೆದುಕೊಂಡು ಹೋಗ್ತಾನೆ. ಏನು ತಗೊಂಡೋಗಲ್ಲ, ಏನು ತಗೊಂಡೋಗಲ್ಲ ಹೋಗೋವಾಗ, ಆದರೆ ಖಂಡಿತವಾಗಿ ಬಿಟ್ಟು ಹೋಗಿರ್ತೀವಿ. ಅದೇ ನಮ್ಮ ಒಂದು ವಂಶನ ಮುಂದುವರಿಸ್ಕೊಂಡು ಹೋಗುವಂಥ ಒಂದು ಪ್ರಜ್ಞೆ. ಹಾಗಾಗಿ ಎಲ್ಲವನ್ನ ಆಲೋಚನೆ ಮಾಡಿ ವಿಚಾರವನ್ನು ತಿಳ್ಕೊಳ್ಳಿ. ಈ ಮದುವೆ ತಡ ಆಗ್ತಾ ಇದ್ದರೆ, ಮದುವೆ ವಿಷಯವಾಗಿ ಸಮಸ್ಯೆ ಅನುಭವಿಸ್ತಾ ಇದ್ದರೆ ಖಂಡಿತ ಅದಕ್ಕೆ ಪರಿಹಾರ ಉಪಾಯವನ್ನು ನಾನು ತಿಳಿಸ್ತಾ ಇದ್ದೀನಿ ನೋಡಿ. ಬಾಳೆ ಗಿಡ ಗೊತ್ತಿರುತ್ತೆ ನಿಮಗೆ. ಈ ಬಾಳೆ ಗಿಡದ ಮುಂದೆ ತಾವು ತುಪ್ಪದ ದೀಪವನ್ನು 21 ದಿನಗಳ ಕಾಲ ಬೆಳಗಿಸಿ ಹಚ್ಚಿ. ಯಾವುದೋ ಒಂದು ಸಣ್ಣ ಹಣತೆಯಲ್ಲೋ ಅಥವಾ ಯಾವುದೋ ಒಂದು ಇದರಲ್ಲಿ ತಾವು ತುಪ್ಪವನ್ನು ಹಾಕಿ ದೀಪವನ್ನು ಬೆಳಗಿಸುವಂಥ ಒಂದು ವ್ಯವಸ್ಥೆ ಮಾಡಿ ಬಾಳೆ ಗಿಡದ ಮುಂದೆ. ಜೊತೆಗೆ ತಾವು ಆದಷ್ಟು ಗುರುವಾರ ದಿವಸ ಬೇಳೆಕಾಳನ್ನು ದಾನವಾಗಿ ನೀಡ್ತಕ್ಕಂಥ ವಿಷಯವನ್ನು ನಡೆಸಿ. ಅಶಕ್ತರಿಗೆ ನೀಡಿ, ಯಾವುದಾದ್ರು ಅನಾಥಾಶ್ರಮಕ್ಕೆ ನೀಡಿ, ಯಾರ ಬಳಿ ಇಲ್ಲ ಅವ್ರಿಗೆ ನೀಡಿ, ತೊಂದರೆ ಇಲ್ಲ. ಬೇಳೆಕಾಳನ್ನು ದಾನವಾಗಿ ನೀಡ್ತಕ್ಕಂಥದ್ದು. ಹಾಗೆ ಹಾಲನ್ನು ಅರ್ಪಿಸಿ, ಅದು ಕೂಡ ದಾನವಾಗಿ ನೀಡಿ. ಹಾಲನ್ನು ಯಾರ ಹತ್ರ ಇರೋದಿಲ್ಲ ಹಾಲನ್ನು ಒಂದು ವಾರದಲ್ಲೋ ತಿಂಗಳಿಗೆ ಒಮ್ಮೆ 2 ಬಾರಿ ಹೋಗಿ ಕೊಡುವಂಥ ಒಂದು ವ್ಯವಸ್ಥೆ ಮಾಡಿ.
ತದನಂತರವಾಗಿ ಯಾವುದೋ ಒಂದು ಮದುವೆ ಆಗ್ತಾ ಇರುತ್ತೆ, ಯಾರೋ ಕಾರ್ಡ್ ಕೊಟ್ಟು ಹೋಗಿರ್ತಾರೆ, ನಿಮ್ಮ ಸ್ನೇಹಿತರು ರಿಲೇಷನ್ ಏನೋ ಇರುತ್ತೆ, ಅವ್ರಿಗೆ ನೀವು ಪ್ರೆಸೆಂಟೇಷನ್ ಕೊಡ್ತಿರಲ್ಲ, ಆದಷ್ಟು ಆ ಬೊಕ್ಕೆ ಗಿಕ್ಕೆ ಕೊಡೋದನ್ನ ನಿಲ್ಲಿಸ್ಬಿಟ್ಟು ತಾವು ಈ ಮದುವೆ ಆಗ್ತಿರೋ ಜೋಡಿಗೆ ಹಳದಿ ಅಂದರೆ ಯೆಲ್ಲೋ ಕಲರ್ ಇರ್ತಕ್ಕಂಥ ಬಟ್ಟೆ, ಹಳದಿ ಕಲರ್ ಅಥವಾ ಯೆಲ್ಲೋ ಕಲರ್ ಇರ್ತಕ್ಕಂಥ ಬಟ್ಟೆಗಳನ್ನು, ಸೀರೆನೋ ಅಥವಾ ಏನಾದರೂ ಒಂದು ಮಿಕ್ಸ್ ಇದ್ರೂ ಪರವಾಗಿಲ್ಲ, ಆ ಒಂದು ನಿಟ್ಟಿನಲ್ಲಿರ್ತಕ್ಕಂತಹ ಬಟ್ಟೆಗಳನ್ನು ತಾವು ಉಡುಗೊರೆಯಾಗಿ ನೀಡಿ. ಇದು ಖಂಡಿತವಾಗಿ ಪರಿವರ್ತನೆ ತರುತ್ತೆ, ಗುರುತತ್ವವನ್ನು ತೇಜಸ್ಸು ಕೊಡುತ್ತೆ, ಹಾಗೆ ನಿಮ್ಮಲ್ಲಿ ಆಗ್ತಾ ಇರ್ತಕ್ಕಂತಹ ಮದುವೆ ವಿಳಂಬವನ್ನು ಸರಿಪಡಿಸುತ್ತೆ. ಗುರು ಲಕ್ಷಣ ವ್ಯವಸ್ಥೆ ವಿಚಾರದಲ್ಲಿ ಪರಿಪಕ್ವನಾಗ್ತಾನೆ, ಶುಭ ಕಾರ್ಯ ಅನ್ನೋದು ವೇಗವಾಗಿ ಜರುಗುತ್ತೆ. ಇದು ಖಾತ್ರಿ ಆಗಿರ್ತಕ್ಕಂಥ ವಿಷಯ ನಾನು ತಿಳಿಸ್ತಾ ಇರೋದು. ಖಂಡಿತ ಮಾಡಿ, ಮದುವೆಯಾಗಿ ಮಕ್ಕಳು ಮಾಡ್ಕೊಳ್ಳಿ, ಜೀವನ ಸಂತೋಷವಾಗಿ ಮಾಡಿ, ಹಾಗೆ ಲೈಫಲ್ಲಿ ಎಲ್ಲ ರೀತಿಯಾದಂಥ ಒಂದು ಸಂತೋಷಕರ ಕ್ಷಣಗಳು ನಿಮ್ಮದಾಗಲಿ ಎಂಬುದಾಗಿ ಒಂದು ಆಶಾಭಾವನೆಯಲ್ಲಿ ಈ ಮಾಹಿತಿಯನ್ನು ನಾನು ನಿಮ್ಗೆ ತಿಳಿಸ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ಶುಭವಾಗಲಿ. ಹಾಗೆ ನಮ್ಮ ಕಚೇರಿ ಅಥವಾ ನಮ್ಮ ಮನೆ ಬಂದು ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಸರ್ಕಲ್ನಲ್ಲಿದೆ ಬೆಂಗಳೂರಲ್ಲಿ. ಬರೋರು ಸಮಯವನ್ನು ನಿಗದಿಪಡಿಸ್ಕೊಂಡು ಖಾತ್ರಿಪಡಿಸ್ಕೊಂಡು ಬನ್ನಿ. ಬರಲಿಕ್ಕೆ ಸಾಧ್ಯ ಆಗದೇ ಇದ್ದರೆ ಈ ಕೆಳಗಡೆ ಕಾಣ್ತಾ ಇರ್ತಕ್ಕಂತಹ ನಂಬರ್ಗೆ ಕರೆ ಮಾಡಿ ಮುಕ್ತವಾಗಿ ಸಮಾಲೋಚನೆ ಕೂಡ ಮಾಡ್ಬೋದು. ಶುಭವಾಗಲಿ, ನಮಸ್ಕಾರ.